ಮ್ಯಾಮ್, ವಿಜಯಲಕ್ಷ್ಮಿ ಅವರು ಇನ್ ಮುಂದೆ ದರ್ಶನ್ ಅವರ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ
Social
Okay, good.
ಹೇಳಿ ಅಭಿಮಾನಿಗಳಿಗೆ ಸಂದೇಶ
That's good.
ಕೊಡ್ತಾರೆ.
ಸಾರಿದ್ದಾರೆ. ಅದ್ರ ಬಗ್ಗೆ ನೀವು
ನಿಮ್ಗೆ ಏನ್ ಅನ್ಸುತ್ತೆ?
Oh, that's good. ಅವರು ಒಂದು ಹೆಣ್ಣಲ್ವಾ, ಸೊ ಅವ್ರಿಗೆ ಅರ್ಥ ಆಗತ್ತೆ ಈ ಥರದಿಂದ ಏನೇನಾಗುತ್ತೆ ಅಂತ, ಆ ಥರ ಮಾಡಬಾರ್ದು ಅಂತ. I hope that Vijayalakshmi ಅವರು ಅವರು ದರ್ಶನ್ ಫ್ಯಾನ್ಸ್ ಅವ್ರು ಏನ ಒಳ್ಳೆ ರೀತಿನಲ್ಲಿ ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ನಾನು I be very happy Viji is going to be doing. ಅದು ಒಳ್ಳೆ ಬೆಳವಣಿಗೆ.
ಅಂದ್ರೆ ಇದೊಂದು ಅವಕಾಶ ಅನ್ಸುತ್ತಾ ಮೇಡಮ್, ಅಭಿಮಾನಿಗಳಿಗೆ ಒಂದು ಮಹಿಳೆಯಾಗಿ ಮಹಿಳೆಯರಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಹೇಳುವಂತದಕ್ಕೆ ಇದೊಂದು ಅವಕಾಶ.
ಅವ್ರು ಬಗೆಹರಿಸಿದ್ರೆ ಒಳ್ಳೇದಲ್ವಾ? I think Vijayalakshmi ಅದನ್ನ ನೋಡ್ಕೊಂಡ್ರೆ I think it's a good thing. I hope she does it.
Ma'am, Vijayalakshmi ಅವರು ಇನ್ ಮುಂದೆ ದರ್ಶನ್ ಅವರ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ
Social
Okay, good.
ಹೇಳಿ ಅಭಿಮಾನಿಗಳಿಗೆ ಸಂದೇಶ
That's good.
ಕೊಡ್ತಾರೆ.
ಸಾರಿದ್ದಾರೆ. ಅದ್ರ ಬಗ್ಗೆ ನೀವು.
ನಿಮ್ಗೆ ಏನ್ ಅನ್ಸುತ್ತೆ?
Oh, that's good. ಅವರು ಒಂದು ಹೆಣ್ಣಲ್ವಾ, ಸೊ ಅವ್ರಿಗೆ ಅರ್ಥ ಆಗತ್ತೆ ಈ ಥರದಿಂದ ಏನೇನಾಗುತ್ತೆ ಅಂತ, ಆ ಥರ ಮಾಡಬಾರ್ದು ಅಂತ. I hope that Vijayalakshmi ಅವರು ಅವರು ದರ್ಶನ್ ಫ್ಯಾನ್ಸ್ ಅವ್ರು ಏನ ಒಳ್ಳೆ ರೀತಿನಲ್ಲಿ ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ನಾನು I be very happy Viji is going to be doing. ಅದು ಒಳ್ಳೆ ಬೆಳವಣಿಗೆ.
ಅಂದ್ರೆ ಇದೊಂದು ಅವಕಾಶ ಅನ್ಸುತ್ತಾ ಮೇಡಮ್, ಅಭಿಮಾನಿಗಳಿಗೆ ಒಂದು ಮಹಿಳೆಯಾಗಿ ಮಹಿಳೆಯರಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಹೇಳುವಂತದಕ್ಕೆ ಇದೊಂದು ಅವಕಾಶ.
ಅವ್ರು ಬಗೆಹರಿಸಿದ್ರೆ ಒಳ್ಳೇದಲ್ವಾ? I think Vijayalakshmi ಅದನ್ನ ನೋಡ್ಕೊಂಡ್ರೆ I think it's a good thing. I hope she does it.